ಡಿಕೆಶಿ ನಡೆಗೆ ಅಸಮಾಧಾನ, ಮುಖ್ಯಮಂತ್ರಿ Siddaramaiah ಪರ ಸಚಿವರುಗಳ ಧ್ವನಿ. ಈ ವಿಚಾರ ರಾಜ್ಯ ಕಾಂಗ್ರೆಸ್ ಅಲ್ಲಿ ಈಗ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಾ ಇದೆ. ಕಳೆದ 3-4 ದಿನಗಳಿಂದ ಆಗ್ತಾ ಇರುವಂತಹ ರಾಜ್ಯ ಕಾಂಗ್ರೆಸ್ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಮಾತುಗಳು ಹೆಚ್ಚು ಚರ್ಚೆ ಆಗ್ತಾ ಇರುವಂಥದ್ದು. ಅದರಲ್ಲೂ ಬಹಿರಂಗವಾಗಿ ಸಚಿವರುಗಳೇ ಮುಖ್ಯಮಂತ್ರಿ Siddaramaiah ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಸಹಕಾರ ಸಚಿವರಾದಂತಹ KN Rajanna ಅವರು ಕಡ್ಡಿ ತುಂಡಾಗುವ ರೀತಿಯಲ್ಲಿ Siddaramaiah ಅವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿ, ಅಲ್ಪಾವಧಿ ಮುಖ್ಯಮಂತ್ರಿ ಅಲ್ಲ ಅನ್ನುವಂಥದ್ದನ್ನು ಮತ್ತೊಮ್ಮೆ ಹೇಳುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮುಂದಿನ ಚುನಾವಣೆಯೂ ಕೂಡ ಬೇಕಾದರೆ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಅಧಿಕಾರಕ್ಕೆ ಬರಲಿ, ಆಗಲೇ ಅವ್ರು 5 ವರ್ಷನೂ ಮುಖ್ಯಮಂತ್ರಿ ಇರಲಿ, 2.5 ವರ್ಷಕ್ಕೆ ಯಾಕಪ್ಪ ಹೋರಾಟ?
ಅಂದರೆ 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನು ಗೆದ್ದಾಗ Siddaramaiah ಅವರನ್ನ ಶಾಸಕರು ಆಯ್ಕೆ ಮಾಡಿದ್ರು. ಶಾಸಕರ ಅಭಿಪ್ರಾಯದಂತೆ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಹೀಗಾಗಿ ಈಗ ಮಧ್ಯದಲ್ಲಿ Siddaramaiah ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು, ಒಂದು ಧ್ವನಿ ಬಂದಿದ್ದೆ ಆದರೆ ಅದನ್ನು ನಾವು ಒಪ್ಪೋದಕ್ಕೆ ರೆಡಿ ಇಲ್ಲ ಅನ್ನುವಂಥದ್ದನ್ನು ಕಡ್ಡಿ ತುಂಡಾಗೋ ರೀತಿಯಲ್ಲಿ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಒಂದಂತೂ ಸ್ಪಷ್ಟ, DK Shivakumar ಅವರಿಗೆ ಆ ಸ್ಥಾನ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಹಾಗಂದ ಮಾತ್ರಕ್ಕೆ DK Shivakumar ಹಾಗೂ ಅವರ ಬಣ ಸುಮ್ಮನಿರುತ್ತಾ, ಮೌನವಾಗಿರುತ್ತಾ? ಹೇಳಿ ಕೇಳಿ KPCC ಅಧ್ಯಕ್ಷರು 2023 ವಿಧಾನಸಭಾ ಚುನಾವಣೆ ಅವರ ಅಧ್ಯಕ್ಷತೆಯಲ್ಲೇ ಚುನಾವಣೆಯನ್ನು ಎದುರಿಸಿ 136 ಸ್ಥಾನಗಳನ್ನು ಗೆಲ್ಲಿಸಿದ್ದಾರೆ. Siddaramaiah ಅವರ ಪಾತ್ರ ಎಷ್ಟಿದೆಯೋ ನನ್ನ ಪಾತ್ರವೂ ಕೂಡ ಅಷ್ಟೇ ಇದೆ ಅನ್ನುವಂಥದ್ದನ್ನು ಪದೇ ಪದೇ ಹೇಳುವಂಥ ಒಂದು ಕೆಲಸವನ್ನು ಕೂಡ DK Shivakumar ಅವರು ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ DK Shivakumar ಬಣದ ವಿರುದ್ಧ ಈ ಟೀಮ್ ವರ್ಕ್ ಮಾಡುತ್ತೋ ಅದಕ್ಕೆ ಪ್ರತಿತಂತ್ರವಾಗಿ DK Shivakumar ಹಾಗೂ ಅವರ ಟೀಮ್ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲಿ ಮೊನ್ನೆ ಒಂದು ಒಳ್ಳೆಯ ಉದಾಹರಣೆ, ಮೊನ್ನೆ ನಡೆದಂತಹ ಒಂದು ರಾಜಕೀಯ ಬೆಳವಣಿಗೆ ಅಂದರೆ ಪರಮೇಶ್ವರ್ ನಿವಾಸದಲ್ಲಿ ಕರೆದಿದ್ದಂತಹ ದಲಿತ ಶಾಸಕರು ಮತ್ತು ಸಚಿವರ ಸಭೆಯನ್ನ ಏಕಾಏಕಿ ಮುಂದೂಡೋದಕ್ಕೆ ಕಾರಣ DK Shivakumar. ಇದು ನಾವ್ ಹೇಳ್ತಿರೋದಲ್ಲ, ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಇವತ್ತು ರಾಜಣ್ಣ ಅವರು ಕೂಡ ಇದನ್ನೇ ಹೇಳಿರುವಂಥದ್ದು. DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಸುರ್ಜೇವಾಲಾ ಅವರ ಸೂಚನೆಯಂತೆ ಪರಮೇಶ್ವರ್ ನಿವಾಸದಲ್ಲಿನ ಸಭೆ ಮುಂದೂಡಿಕೆ ಆಗಿದೆ, ಸಭೆ ರದ್ದಾಗಿಲ್ಲ. ಪರಮೇಶ್ವರ್ ನಿವಾಸದಲ್ಲಿ ಆಗಬೇಕಾಗಿದ್ದಂತಹ ಸಭೆಯನ್ನ ಮುಂದೂಡಿ ಅನ್ನುವಂತಹ ಒಂದು ಸಲಹೆಯನ್ನು ಕೊಟ್ಟಿದ್ದು ಸುರ್ಜೇವಾಲಾ. ಸುರ್ಜೇವಾಲಾ ಅವರಿಗೆ ಒತ್ತಡ ತಂದಿದ್ದು DK Shivakumar. ಆದರೆ ನಾವು ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ಮುಂದಿನ ದಿನಗಳಲ್ಲಿ ಪರಮೇಶ್ವರ್ ಅವ್ರ ನಿವಾಸದಲ್ಲಿ ಮತ್ತೆ ಸಭೆ ಸೇರ್ತೀವಿ, ನಮ್ಮ ಕೆಲ ವಿಚಾರಗಳು ಚರ್ಚೆ ಮಾಡೋದಿದೆ, ಹಾಗಾಗಿ ಆ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪರಮೇಶ್ವರ್ ನಿವಾಸದಲ್ಲಿ ಸಭೆ ಸೇರೇ ಸೇರ್ತೀವಿ. ಇದು ನಾವೇನು ಯಾವುದೇ ನಕ್ಸಲ್ ಚಟುವಟಿಕೆ ಮಾಡ್ತಿಲ್ಲ, ಯಾವುದೇ ಬೇರೆ ಚಟುವಟಿಕೆ ಮಾಡ್ತಿಲ್ಲ, ಪಕ್ಷದ ಆಂತರಿಕ ವಿಚಾರಗಳನ್ನು ನಮ್ಮ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಮುಂದೆ ಏನು ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಚರ್ಚೆ ಮಾಡ್ತೀವಿ. ಅಷ್ಟು ಬಿಟ್ಟರೆ ಇದು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Siddaramaiah ಅವರ ಬಗ್ಗೆ, Siddaramaiah ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಆಗೋದಿಲ್ಲ.
5 ವರ್ಷಗಳ ಕಾಲ ಅವರೇ ಸಿಎಂ ಅಂತ ಹೇಳಿದ್ದಾರೆ. ಈ 5 ವರ್ಷಗಳ ಕಾಲ Siddaramaiah ಅವರೇ ಸಿಎಂ ಆಗಿರಲಿ, ಮುಂದೆ ಬೇಕಿದ್ರೆ 2.5 ವರ್ಷಕ್ಕೆ ಆಗೋದು ಬೇಡ DK Shivakumar ಅವರು. 2028ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಆವಾಗ DK Shivakumar ಅವರು ಮುಖ್ಯಮಂತ್ರಿ ಆಗಲಿ. ದಲಿತ ಸಿಎಂ ಅನ್ನುವಂತಹ ಒಂದು ಕೂಗು ಮೊದಲಿಂದಲೂ ಕೂಡ ಇದೆ. ಅದು ಒಂದು ವೇಳೆ ಅವಕಾಶ ಸಿಕ್ಕರೆ ಅವರು ಕೂಡ ಆಗಲಿ. ಆದರೆ ಸದ್ಯಕ್ಕೆ Siddaramaiah ಅವರನ್ನು ಬದಲಾವಣೆ ಮಾಡೋದು ಬೇಡ ಅನ್ನೋದರ ಮುಖೇನ Siddaramaiah ಅವರ ಪರವಾಗಿ ನಾವೆಲ್ಲ ಇದ್ದೀವಿ, Siddaramaiah ಅವರನ್ನ ಅಷ್ಟು ಸುಲಭವಾಗಿ ಕೆಳಗಿಳಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಒಂದು ಕಡೆ ರಾಜ್ಯ ಕಾಂಗ್ರೆಸ್ಸಲ್ಲಿರುವಂತಹ KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವ್ರಿಗೂ, ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಒಂದೇ ಹೇಳಿಕೆಯಲ್ಲಿ ಎರಡೂ ನಾಯಕರು ಕೂಡ ಸಂದೇಶವನ್ನು ಕಳಿಸುವಂಥ ಒಂದು ಕೆಲಸವನ್ನು ರಾಜಣ್ಣ ಅವರು ಮಾಡಿದ್ದಾರೆ. ಒಟ್ಟಾರೆ ಇದರ ಲಾಭ Siddaramaiah ಅವರಿಗೆ ಆಗುತ್ತಾ? ಯಾಕಂತ ಹೇಳಿದ್ರೆ 2023ರಲ್ಲಿ Siddaramaiah ಅವರು ಮುಖ್ಯಮಂತ್ರಿ ಆದ ಬಳಿಕ 2 ವರ್ಷಗಳ ಬಳಿಕ ಆ ಸ್ಥಾನ ಬದಲಾಗಬಹುದು ಅನ್ನುವಂಥ ಒಂದು ಚರ್ಚೆ ಅವತ್ತಿಂದ ಇವತ್ತಿನವರೆಗೂ ಕೂಡ ಇದೆ. ಅದು ನಾನು ಈ ಹಿಂದೆ ಹಲವು ಬಾರಿ ಹೇಳಿದ್ದೆ, ಒಂದೊಂದು ಬಣದ ವಾದ ಒಂದೊಂದು ರೀತಿ ಇದೆ ಅಂತ. ಒಂದು ಬಣ Siddaramaiah ಅವ್ರ ಬಣ ಹೇಳುತ್ತೆ, Siddaramaiah ಅವರು 5 ವರ್ಷಗಳ ಕಾಲ CM ಅಂತ. ಮತ್ತೊಂದು ಬಣ DK Shivakumar ಬಣ ಹಾಗೂ ಸಮಾನ ಮನಸ್ಕರ ಬಣ ಹೇಳುತ್ತೆ, ಬದಲಾವಣೆ ಮಾಡುವಂಥದ್ದು ಹೈಕಮಾಂಡ್ಗೆ ಬಿಟ್ಟಿದ್ದು, DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನುವಂಥದ್ದು DK Shivakumar ಅವರ ಬಣ ಹೇಳ್ತಾ ಇರುವಂಥದ್ದು. ಹೀಗಾಗಿ ಬದಲಾವಣೆ ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೋ ಅದರ ಮೇಲೆ ಆಗುತ್ತೆ. ಆದರೆ ಈಗ ಆಗ್ತಿರುವಂಥ ಒಂದು ಬೆಳವಣಿಗೆಗಳು ಅಂದರೆ Siddaramaiah ಅವರ ಪರವಾಗಿ ಹೆಚ್ಚು ಹೆಚ್ಚು ಶಾಸಕರು ಮಾತಾಡ್ತಾ ಇರುವಂಥದ್ದು, Siddaramaiah ಅವರ ಪರವಾಗಿ ಹಿರಿಯ ಸಚಿವರುಗಳೇ ಮಾತಾಡ್ತಾ ಇರುವಂಥದ್ದು, 5 ವರ್ಷಗಳ ಕಾಲ Siddaramaiah ಅವರೇ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳಿಕೆಗಳು ಬರ್ತಾ ಇರುವಂಥದ್ದು, ಸಹಜವಾಗಿ Siddaramaiah ಅವರಿಗೆ ಇದಷ್ಟು ಒಂದು ರೀತಿ ಫಲ ಕೊಟ್ಟರು ಕೂಡ ಆಶ್ಚರ್ಯ ಇಲ್ಲ. Siddaramaiah ಅವರು ಇನ್ನಷ್ಟು ದಿನಗಳ ಕಾಲ ಇಲ್ಲವೇ 5 ವರ್ಷಗಳ ಕಾಲ ಅವರೇ ಮುಂದುವರೆದ್ರು ಕೂಡ ಆಶ್ಚರ್ಯ ಇಲ್ಲ. ಮುಂದುವರಿಯೋದು ಬಿಡೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು. ಹೀಗಾಗಿ ಇದು ರಾಜಣ್ಣ ಹೇಳಿದ ಮಾತ್ರಕ್ಕೆ DK Shivakumar ಆಗಿರ್ಬೋದು, DK Shivakumar ಅವರ ಬಣದವರು ಸುಮ್ಮನೆ ಇರೋದಿಲ್ಲ. ಸಹಜವಾಗಿ KPCC ಅಧ್ಯಕ್ಷರು ಆಗಿರೋದ್ರಿಂದ ಅವರು ಕ್ಲೇಮ್ ಮಾಡೇ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ 2023ರಲ್ಲಿ ಅಷ್ಟು ಸುಲಭವಾಗಿ Siddaramaiah ಅವ್ರಿಗೇನು CM ಸ್ಥಾನ DK Shivakumar ಅವರು ಬಿಟ್ಕೊಟ್ಟಿರಲಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಮಾತುಕತೆಗೆ ಕೂತಾಗ ಕೆಲವೊಂದಷ್ಟು ವಿಚಾರಗಳನ್ನು ಅವತ್ತು ಕೂಡ ಹೇಳಿದ್ರು. ಹಾಗಾಗಿ ನನಗೆ ಅಧಿಕಾರ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದನ್ನು ಅವರ ಆಪ್ತ ಬಣದಲ್ಲಿ ಆಗಿಂದಾಗೆ DK Shivakumar ಅವರು ಹೇಳ್ತಾಳೆ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೋ ಅದರಂತೆ ಮುಂದಿನ ದಿನಗಳಲ್ಲಿ ಅಧಿಕಾರ ಹಂಚಿಕೆ ಆಗುತ್ತೋ ಬಿಡುತ್ತೋ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಈಗಂತೂ ಚರ್ಚೆ ಆಗ್ತಾ ಇರುವಂಥದ್ದು ಏನಂತ ಹೇಳಿದ್ರೆ, ಈಗ ಬಹಿರಂಗವಾಗಿ ಹೇಳಿಕೆಗಳು ಬರ್ತಾ ಇರುವಂಥದ್ದು ಏನಂತ ಹೇಳಿದ್ರೆ, Siddaramaiah ಅವರೇ 5 ವರ್ಷಗಳ ಕಾಲ ಮುಂದುವರಿತಾರೆ. ಅದರ ಮುಂದುವರೆದ ಭಾಗವಾಗಿಯೇ ಮತ್ತೊಮ್ಮೆ ಇವತ್ತು ರಾಜಣ್ಣ ಅವರು ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಮುಂದಿನ ಚುನಾವಣೆಯೂ ಕೂಡ ಬೇಕಾದರೆ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಅಧಿಕಾರಕ್ಕೆ ಬರಲಿ, ಆಗಲೇ ಅವ್ರ 5 ವರ್ಷನೂ ಮುಖ್ಯಮಂತ್ರಿ ಇರಲಿ. 2.5 ವರ್ಷಕ್ಕೆ ಯಾಕಪ್ಪ ಹೋರಾಟ?